liquor ಲಾಬಿಗೆ ಇ-ಹರಾಜಿನ ಟ್ರೀಟ್ಮೆಂಟ್. ದೀರ್ಘಾವಧಿಯಿಂದ ನವೀಕರಣವಾಗದೆ ಸ್ಥಗಿತಗೊಂಡಿರುವ ಸಿಎಲ್-2, ಸಿಎಲ್-9 ಹಾಗೂ ಆರಂಭಕ್ಕೆ ಬಾಕಿ ಉಳಿದಿರುವ ಎಂಎಸ್ಐಎಲ್ ಮಳಿಗೆಗಳು ಸೇರಿದಂತೆ ಸುಮಾರು 600 ಮದ್ಯದಂಗಡಿಗಳ ಪರವಾನಗಿಯನ್ನ ಇದೇ ಮೊದಲ ಬಾರಿಗೆ ಇ-ಹರಾಜಿನ ಮೂಲಕ ಮರು ಹಂಚಿಕೆ ಮಾಡಲು ಅಬಕಾರಿ ಇಲಾಖೆ ನಿರ್ಧರಿಸಿದೆ. ರಾಜ್ಯದಲ್ಲಿ ಲಿಕ್ಕರ್ ಲಾಬಿ ಜೋರಾಗಿದ್ದು, ಮದ್ಯದಂಗಡಿ ಲೈಸೆನ್ಸ್ಗೆ ಹಣದ ಹೊಳೆಯೇ ಹರಿಯುತ್ತಿದೆ. ಸ್ಥಗಿತಗೊಂಡಿರುವ ಮದ್ಯದಂಗಡಿಗಳ ಪರವಾನಗಿ ಗಿಟ್ಟಿಸಿಕೊಳ್ಳಲು ಸರ್ಕಾರದ ಮಟ್ಟದಲ್ಲಿ ದೊಡ್ಡ ಪೈಪೋಟಿಯೇ ನಡೆದಿದೆ. ರಾಜ್ಯದಲ್ಲಿ ಪ್ರಬಲವಾಗಿರುವ ಲಿಕ್ಕರ್ ಲಾಬಿಗೆ ಕಡಿವಾಣ ಹಾಕಲು ಇಲಾಖೆಯು ಇ-ಹರಾಜಿನ ಸೂತ್ರ ರೂಪಿಸಿದ್ದು, ಇದರಿಂದ ಸುಮಾರು 1,600 ಕೋಟಿ ರೂಪಾಯಿ ಆದಾಯ ನಿರೀಕ್ಷಿಸಿದೆ. ರಾಜ್ಯದಲ್ಲಿ 136 ಚಿಲ್ಲರೆ ಮದ್ಯದಂಗಡಿಗಳು, 105 ಬಾರ್ ಮತ್ತು ರೆಸ್ಟೋರೆಂಟ್ಗಳು ಪರವಾನಗಿಗಳು ಬೇರೆ ಬೇರೆ ಕಾರಣಕ್ಕೆ ನವೀಕರಣಗೊಂಡಿಲ್ಲ. ಸನ್ನದುದಾರರ ಕುಟುಂಬದಲ್ಲಿನ ಸಂಘರ್ಷ, ಯಾರ ಹೆಸರಿಗೆ ಸನ್ನದು ವರ್ಗಾಯಿಸಬೇಕೆಂಬ ವಿವಾದ, ಕಾಲಕಾಲಕ್ಕೆ ನವೀಕರಣ ಶುಲ್ಕ ಕಟ್ಟದಿರುವುದು, ಸನ್ನದುದಾರರ ಮಕ್ಕಳು ಸರಕಾರಿ ಉದ್ಯೋಗ ಸೇರಿದಂತೆ ಲಾಭದಾಯಕ ಹುದ್ದೆಗಳಲ್ಲಿರುವ ಕಾರಣಕ್ಕೆ ಪರವಾನಗಿ ನವೀಕರಿಸಿಕೊಳ್ಳದ ಹಿನ್ನೆಲೆಯಲ್ಲಿ ಸಾಕಷ್ಟು ಮದ್ಯದಂಗಡಿಗಳು ಬಾಗಿಲು ಮುಚ್ಚಿವೆ. ಪರವಾನಗಿ ಪಡೆದವರು ಪ್ರತಿ ವರ್ಷ ಕಡ್ಡಾಯವಾಗಿ ಪರವಾನಗಿ ನವೀಕರಿಸಿದರಷ್ಟೇ ವಹಿವಾಟು ಮುಂದುವರಿಸಬಹುದು. ಪರವಾನಗಿ ನವೀಕರಿಸದಿದ್ದರೆ ಮದ್ಯದ ವಹಿವಾಟು ಮುಂದುವರಿಸುವಂತಿಲ್ಲ. 90%ರಷ್ಟು ಸನ್ನದುದಾರರು ಶುಲ್ಕ ಪಾವತಿಸಿ ಪರವಾನಗಿ ನವೀಕರಿಸಿಕೊಂಡರೆ ಉಳಿದವರು ನವೀಕರಣ ಮಾಡಿಸ್ತಿಲ್ಲ. ಸಾಕಷ್ಟು ಮದ್ಯದಂಗಡಿಗಳ ಪರವಾನಗಿಯು 1979ರಿಂದಲೂ ನವೀಕರಣಗೊಂಡಿಲ್ಲ. ಇಂತಹ ಸನ್ನದುದಾರರಿಗೆ ಇಲಾಖೆಯು ಶುಲ್ಕ ಪಾವತಿಸಿ ಪರವಾನಗಿ ನವೀಕರಿಸಿಕೊಳ್ಳಲು ಅವಕಾಶ ನೀಡಿದರೂ ಪ್ರಯೋಜನವಾಗಿಲ್ಲ. ಇಲಾಖೆಗೆ ಆದಾಯ ಕೋತ. ಇನ್ನು ಸರ್ಕಾರಿ ಸ್ವಾಮ್ಯದ ಮೈಸೂರು ಸೇಲ್ಸ್ ಇಂಟರ್ನ್ಯಾಷನಲ್ ಲಿಮಿಟೆಡ್ಗೆ 2009 ಮತ್ತು 2016ರ ಕೋಟಾದಡಿ 1363 ಚಿಲ್ಲರೆ ಮದ್ಯದಂಗಡಿಗಳನ್ನ ತೆರೆಯಲು ಪರವಾನಗಿ ನೀಡಲು ಅಬಕಾರಿ ಇಲಾಖೆ ನಿರ್ಧರಿಸಿತ್ತು. ಈ ಪೈಕಿ 1133 ಮದ್ಯದಂಗಡಿಗಳಿಗೆ ಮಂಜೂರಾತಿ ಸಹ ನೀಡಲಾಗಿತ್ತು. ಆದರೆ ಇವುಗಳಲ್ಲಿ 41 ಮಳಿಗೆಗಳು ಸ್ಥಗಿತಗೊಂಡಿವೆ. ಎಂಎಸ್ಐಎಲ್ನ ಇನ್ನು 230 ಮದ್ಯದಂಗಡಿಗಳಿಗೆ ಮಂಜೂರಾತಿ ನೀಡಲು ಬಾಕಿ ಇದೆ. ಸಿಎಲ್-2, ಸಿಎಲ್-9 ಮದ್ಯದಂಗಡಿಗಳ ಸನ್ನದು ನವೀಕರಣವಾಗದೆ ಹಾಗೂ ಕಾಲಮಿತಿಯೊಳಗೆ ಎಂಎಸ್ಐಎಲ್ ಮಳಿಗೆಗಳು ಆರಂಭವಾಗದ ಕಾರಣ ಅಬಕಾರಿ ಇಲಾಖೆಗೆ ಆದಾಯ ಕೋತ ಆಗಿದೆ. ಇಲಾಖೆಗೆ ನಿಗದಿತ ಆದಾಯ ಗುರಿ ಸಾಧನೆ ಸಾಧ್ಯವಾಗ್ತಿಲ್ಲ. ಹೀಗಾಗಿ ಇಲಾಖೆಯು ಸ್ಥಗಿತಗೊಂಡಿರುವ ಸನ್ನದುಗಳನ್ನ ಈ ಹರಾಜಿನ ಮೂಲಕ ಖಾಸಗಿಯವರಿಗೆ ಮರು ಹಂಚಿಕೆ ಮಾಡಲು ಹಣಕಾಸು ಇಲಾಖೆಗೆ ಪ್ರಸ್ತಾವ ಸಲ್ಲಿಸಿದೆ. ಈ ಹರಾಜಿಗೆ ಸಿಎಂ ಒಲವು. ಸ್ಥಗಿತಗೊಂಡಿರುವ ಮದ್ಯದಂಗಡಿಗಳ ಪರವಾನಗಿಯನ್ನ ಈ ಹರಾಜಿನ ಮೂಲಕ ಮರು ಹಂಚಿಕೆ ಮಾಡಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಹ ಒಲವು ತೋರಿದ್ದಾರೆ. ಮುಖ್ಯಮಂತ್ರಿಗಳು ಮಾರ್ಚ್ನಲ್ಲಿ ಮಂಡಿಸಿದ ಬಜೆಟ್ನಲ್ಲಿ ಈ ಘೋಷಣೆ ಮಾಡಿದ್ದು, ಸನ್ನದು ಮರುಹಂಚಿಕೆ ಪ್ರಕ್ರಿಯೆಯನ್ನ ಪಾರದರ್ಶಕವಾಗಿ ನಡೆಸುವುದಾಗಿ ಹೇಳಿದ್ರು. ಇದರಿಂದ ಮುಖ್ಯಮಂತ್ರಿಗಳು ಹೆಚ್ಚುವರಿ ಆರ್ಥಿಕ ಸಂಪನ್ಮೂಲ ಕ್ರೋಢೀಕರಣದ ಗುರಿ ಹೊಂದಿದ್ದಾರೆ. ರಾಜ್ಯದ ಹಲವೆಡೆ ಸಾಕಷ್ಟು ಮದ್ಯದಂಗಡಿಗಳ ಪರವಾನಗಿ ನವೀಕರಣಗೊಂಡಿಲ್ಲ. ಈ ಕಾರಣಕ್ಕೆ ಬಾಗಿಲು ಮುಚ್ಚಿರುವ ಮತ್ತು ಇನ್ನೂ ಆರಂಭವಾಗದ ಮದ್ಯದಂಗಡಿಗಳ ಸನ್ನದುಗಳನ್ನ ಈ ಹರಾಜಿನ ಮೂಲಕ ಮರು ಹಂಚಿಕೆ ಮಾಡುವಂತೆ ಸರ್ಕಾರಕ್ಕೆ ಪ್ರಸ್ತಾವ ಸಲ್ಲಿಸಲಾಗಿದೆ. ಈ ಹರಾಜಿನಿಂದ ಸನ್ನದುಗಳ ಮರುಹಂಚಿಕೆ ಪಾರದರ್ಶಕವಾಗಿ ನಡೆಯಲಿದೆ. ಜೊತೆಗೆ ಸರ್ಕಾರಕ್ಕೂ ಹೆಚ್ಚಿನ ಆದಾಯ ಬರಲಿದೆ ಎಂದು ಅಬಕಾರಿ ಇಲಾಖೆ ಅಧಿಕಾರಿಗಳು ಹೇಳಿದ್ದಾರೆ. ಮದ್ಯದ ಲಾಬಿಗೆ ಕಡಿವಾಣ. ಸ್ಥಗಿತಗೊಂಡಿರುವ ಸನ್ನದುಗಳಿಗೆ ಭಾರೀ ಬೇಡಿಕೆ ಇದೆ. ರಾಜಕಾರಣಿಗಳು, ಅವರ ಹಿಂಬಾಲಕರು ತಮ್ಮ ಪ್ರಭಾವ ಬಳಸಿ ಸನ್ನದು ಪಡೆಯುವ ಪರಿಪಾಠ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಮತ್ತೊಂದೆಡೆ ಈಗಾಗಲೇ ಹತ್ತಾರು ಮದ್ಯದಂಗಡಿ ನಡೆಸುತ್ತಿರುವ ಕೋಟಿ ಕುಳಗಳೇ ಮತ್ತಷ್ಟು ಸನ್ನದುಗಳನ್ನ ಅನಾಯಾಸವಾಗಿ ಪಡೆದುಕೊಳ್ತಿದ್ದಾರೆ. ಅಬಕಾರಿ ಇಲಾಖೆ ಹಿರಿಯ ಅಧಿಕಾರಿಗಳೇ ಬೇನಾಮಿಯಾಗಿ ಸನ್ನದುಗಳನ್ನ ಪಡೆದು ಮದ್ಯದಂಗಡಿಗಳನ್ನ ನಡೆಸುತ್ತಿರುವ ಉದಾಹರಣೆಗಳು ಸಾಕಷ್ಟಿವೆ. ಇಲಾಖೆಯು ಮದ್ಯದ ಲಾಬಿಗೆ ಕಡಿವಾಣ ಹಾಕಿ ಅವಕಾಶ ವಂಚಿತರಿಗೆ ಮಣೆ ಹಾಕಲು ಈ ಹರಾಜಿನ ಮೊರೆ ಹೋಗ್ತಿದೆ. ಯಾರ್ ಬೇಕಾದ್ರೂ ಪರವಾನಗಿ ಪಡೆಯಲು ಅವಕಾಶವಾಗುವಂತೆ ಮುಕ್ತವಾಗಿ ಹರಾಜು ಪ್ರಕ್ರಿಯೆ ನಡೆಸಲಾಗುತ್ತದೆ. ಮದ್ಯದಂಗಡಿ ನಡೆಸಲು ಆಸಕ್ತಿ ಇರುವ ಯಾರು ಬೇಕಾದರೂ ಈ ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಬಹುದಾಗಿದೆ. ಪ್ರಿಯ ವೀಕ್ಷಕರೇ, ಈ ಸುದ್ದಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಪ್ರೋತ್ಸಾಹಿಸಿ.